ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಮಡಿಕೇರಿ ತಾಲೂಕು ಬೆಟ್ಟಗೇರಿ ವಲಯದ ಆಶ್ರಯದಲ್ಲಿ ಕಳೆದ 8 ದಿನಗಳ ಕಾಲ ನಡೆದ 1855ನೇ ಮದ್ಯವರ್ಜನ ಶಿಬಿರದ ಕುಟುಂಬ ದಿನ ಮತ್ತು ಸಮಾರೋಪ ಸಮಾರಂಭ ಕಾರುಗುಂದ ಗೌಡ ಸಮಾಜದಲ್ಲಿ ನಡೆಯಿತು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಡಾಕ್ಟರ್ ಹೇಮಾವತಿ ಹೆಗ್ಗಡೆ ಅವರ ಕೃಪಾಶೀರ್ವಾದದೊಂದಿಗೆ ಕಾರ್ಯಕ್ರಮ ಜರುಗಿತು. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ರಾಣಿ ಮಾಚಯ್ಯ ಕುಟುಂಬ ದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಪ್ರಾದೇಶಿಕ ನಿರ್ದೇಶಕ ವಿವೇಕ್ ವಿನ್ಸೆಂಟ್ ಪಾಯ್ಸ್ ಕುಟುಂಬ ದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಬೆಟ್ಟಗೇರಿ ವಿಎಸ್ಎಸ್ಎನ್ ಅಧ್ಯಕ್ಷ ತಳೂರು ಕಿಶೋರ್ ಕುಮಾರ್ ಮಾತನಾಡಿ, 8 ದಿನಗಳ ಕಾಲ ಚಿಕಿತ್ಸೆ ಪಡೆದ ಶಿಬಿರಾರ್ಥಿಗಳು ಪಾನಮುಕ್ತರಾಗಿ ಸದೃಢ ಸಮಾಜ ನಿರ್ಮಾಣಕ್ಕೆ ಮುಂದಾಗಲಿ ಎಂದು ಆಶಿಸಿದರು.
ಶಿಬಿರಗಳನ್ನು ಆಯೋಜನೆ ಮಾಡಿದ್ದಾರೆ. ಬಂಧುಗಳೇ, ಮದ್ಯ ಮಾಡೋದ್ರಿಂದ ಹಲವಾರು ತಮ್ಮ ಜನರು ಮನೆ ಮಠ ಎಲ್ಲವನ್ನು ಕಳ್ಕೊಂಡಿದ್ದಾರೆ ಅಥವಾ ಕುಟುಂಬದಲ್ಲಿ ಕಲಹಗಳಿಂದಾಗಿ ತುಂಬ ತೊಂದರೆಯನ್ನು ಅನುಭವಿಸಿದ್ದಾರೆ. ನಿಜವಾಗಿ ಮದ್ಯ ವ್ಯಸನ ಬಿಡಬೇಕು. ಮತ್ತು ಬಹಳ ಹಿಂದಿನಿಂದಲೇ ಮಹಾತ್ಮ ಗಾಂಧೀಜಿಯವರು ಹೇಳಿದರು, ರಾಮರಾಜ್ಯ ಸ್ಥಾಪನೆಯಾಗಬೇಕು, ದುಶ್ಚಟವನ್ನು ಬಿಡಬೇಕು ಅಂತ ಹೇಳುವಂಥ ಒಂದು ಮಾತನ್ನು ಹೇಳಿದರು. ಅಂದರೆ ದೇಶಕ್ಕಾಗಿ ನಾವು ಏನು ಮಾಡಬೇಕು, ಸಮಾಜಕ್ಕಾಗಿ ನಾವು ಏನು ಮಾಡಬೇಕು, ಕುಟುಂಬಕ್ಕಾಗಿ ಏನು ಮಾಡಬೇಕು ಅಂತ ನಿಮ್ಮ ಗುರಿ ಇದ್ದರೆ ಈ ಮದ್ಯವನ್ನು ತ್ಯಜಿಸಬೇಕು. ಆಗ ಈ ವಿಷಯಗಳು ಬರೋದಿಲ್ಲ. ದೇಶಕ್ಕೆ, ಸಮಾಜಕ್ಕೆ, ಕುಟುಂಬಕ್ಕೆ ನೀವು ಏನಾದರೂ ಮಾಡಲು ಹೊರಟ್ರೆ ಈ ಮದ್ಯ ಕುಡಿಯುವಂಥ ಚಟ ಯಾರಿಗೂ ಬರೋದಿಲ್ಲ. ಯಾಕೆಂದರೆ ನಾವು ಅಲ್ಲಿ ಬ್ಯುಸಿಯಾಗಿ ಇರ್ತೀವಿ. ಹಾಗಾಗಿ ಎಷ್ಟೋ ಕುಟುಂಬಗಳು ಸರ್ವನಾಶ ಆಗಿದೆ. ಅಂದರೆ ಇವತ್ತು ಇದರಲ್ಲಿ ಏನಾಗಿದೆ ಅಂದರೆ, ಸರ್ಕಾರದ ಗುರಿ ಏನು? ಆದಾಯ ಬರಬೇಕು ಅಂತ. ಮೊನ್ನೆ ನಾವು ನೋಡಿದ್ವಿ, ಈಗಿನ ಸರ್ಕಾರ ಏನು ಮಾಡಿದೆ? 1500 ಕೋಟಿ ರೂಪಾಯಿ ಆದಾಯ ಬರಬೇಕು ಅಂತೇಳಿ ಸ್ಥಗಿತವಾದಂಥ ಎಲ್ಲ ಮದ್ಯದ ಅಂಗಡಿಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಮದ್ಯದ ಅಂಗಡಿಗಳನ್ನು ತೆರೆಯುವಂಥ ಒಂದು ಕಾರ್ಯಕ್ರಮಕ್ಕೆ ಹೊರಟಿದೆ. ಎಲ್ಲೆಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಮದ್ಯದ ಅಂಗಡಿ ಬರುತ್ತದೋ ಆವಾಗ ಎಲ್ಲರೂ ಅಲ್ಲಿ ಕುಡುಕರಾಗಿ ಹೊರಡ್ತಾರೆ. ಆದುದರಿಂದ ನೀವು, ನಾನು ಒಂದು ಮಾತು ಹೇಳೋದು, ಎಲ್ಲೇ ತೆರೀಲಿ, ಏನೇ ಇರಲಿ, ಆ ಶಿಬಿರಾರ್ಥಿಗಳು ಭಾಗವಹಿಸಿದರಷ್ಟೇ ನಾವುಗಳು ಕೂಡ ನಾವು ಅದನ್ನು ತ್ಯಜಿಸಬೇಕು ಅಂತೇಳಿ ನನ್ನ ಅನಿಸಿಕೆಯನ್ನು.
ಮಂಜುನಾಥ ಸ್ವಾಮಿಯ ಪ್ರಸಾದ ರೂಪದಲ್ಲಿ ಬಂದಂತ ಈ 55 ಜನರಿಗೆ ಮಾತ್ರ ಈ ಒಂದು ಕಾರ್ಯಕ್ರಮದಲ್ಲಿ ಮದ್ಯವನ್ನು ಬಿಡುವ ವ್ಯವಸ್ಥೆಯನ್ನು ಮಂಜುನಾಥ ಸ್ವಾಮಿ ನೀಡಿದ್ದಾನೆ ಅಂತ ನನ್ನ ಒಂದು ಅನಿಸಿಕೆ. ನಾವು ಜನಜಾಗೃತಿ ಸಮಿತಿಯ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಲ್ಲೂ ಜಿಲ್ಲಾ ಸಮಿತಿಯಲ್ಲಿದ್ದೀವಿ, ರಾಜ್ಯ ಸಮಿತಿಯಲ್ಲಿದ್ದೀವಿ. ನಮ್ಮ ಈ ಕಾರ್ಯಕ್ರಮ ಧರ್ಮಸ್ಥಳದಲ್ಲಿ ಮದ್ಯವನ್ನು ತ್ಯಜಿಸುವಂತ, ಮದ್ಯದ ಚಟವನ್ನು ಬಿಡಿಸುವಂತ ಕಾರ್ಯಕ್ರಮದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಕೊಡಗಿನಲ್ಲಿ ಹಲವಾರು ಮದ್ಯವರ್ಜನ ಶಿಬಿರಗಳನ್ನು ನಾವು ಮಾಡಿದ್ದೇವೆ.
ಕೂಡಿಗೆಯಿಂದ ಹಿಡಿದು ಪಿರಿಯಾಪಟ್ಟಣ, ಹುಣಸೂರು, ಈ ಭಾಗದ ಮಡಿಕೇರಿ, ಗೋಣಿಕೊಪ್ಪ, ಪೊನ್ನಂಪೇಟೆ ಎಲ್ಲ ಹಲವಾರು ಕ್ಷೇತ್ರಗಳ ಊರಲ್ಲಿ ನಾವು ಮದ್ಯವರ್ಜನ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಅವರನ್ನ ಸರಿದಾರಿಗೆ ತರಬೇಕು, ಅವರನ್ನ ಸಮಾಜದ ಮುಖ್ಯ ವಾಹಿನಿಯಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಹೇಳಿ ಈ 55 ಜನರನ್ನ ಇವತ್ತು ಮನೆಗೆ ಕಳಿಸ್ತಾ ಇದ್ದೀವಿ. ನಿನ್ನೆ ಇವರಿಗೆ ಶಿಬಿರಾಜ್ಞೆ ಕಾರ್ಯಕ್ರಮ ನಡೆದಿದೆ ಅಲ್ವಾ? ನಿನ್ನೆ ಕಣ್ಣೀರು ಹಾಕಿದ್ದಾರೆ ಇವರು. ನಮ್ಮ ನಂದಕುಮಾರ್ನವ್ರನ್ನ ಎತ್ತಿ ಹೆಗಲ ಮೇಲೆ ಕೂರಿಸ್ಕೊಂಡು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಮುಂದೆ ಆಣೆ ಮಾಡಿ, ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ಮದ್ಯ ಸೇವಿಸೋದಿಲ್ಲ, ಈ ನಾಡಿನ ಸತ್ಪ್ರಜೆಯಾಗಿ ನಾವು ಭಾಗವಹಿಸ್ತೀವಿ, ಇನ್ನು ಈ ಮದ್ಯವನ್ನು ನಾವು ಮುಟ್ಟುವುದೇ ಇಲ್ಲ, ಮನೆಗೆ ತರುವುದೇ ಇಲ್ಲ ಅಂತ ಹೇಳಿ ನಿನ್ನೆ ಒಂದು ಶಪಥ ಮಾಡಿದ್ದಾರೆ. ಯೋಜನೆಗಳನ್ನ ನಮ್ಮ ಧರ್ಮಸ್ಥಳ ಮಾಡ್ತಾ ಇದೆ. ಹಲವಾರು ಅಪಪ್ರಚಾರಗಳು ಬರ್ತಾ ಇದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕಿ ಲೀಲಾವತಿ ಮಾತನಾಡಿ, ಮದ್ಯವರ್ಜನ ಶಿಬಿರವು ಪವಿತ್ರ ಕಾರ್ಯಕ್ರಮವಾಗಿದೆ. ಇದು ಕೇವಲ ಧರ್ಮಸ್ಥಳದ ಕಾರ್ಯಕ್ರಮವಾಗದೆ ಜಾತಿ ಧರ್ಮ ಮರೆತು ಸಮುದಾಯದ ಸಹಭಾಗಿತ್ವಕ್ಕೆ ಸಾಕ್ಷಿಯಾಗಿದೆ ಎಂದರು. ಮದ್ಯಪಾನ ಸಮಾಜಕ್ಕೆ ಅಪಾಯಕಾರಿಯಾಗಿದೆ. ಒಮ್ಮೆ ಕುಡಿಯುವ ಚಟಕ್ಕೆ ಬಿದ್ದರೆ ಅದು ವಾಸಿಯಾಗದ ಕಾಯಿಲೆಯಂತೆ ಕಾಡುತ್ತದೆ. ಆದ್ರಿಂದ ಮದ್ಯಪಾನಕ್ಕೆ ದಾಸರಾಗದಂತೆ ಎಚ್ಚರಿಕೆ ನೀಡಿದರು.
ಸೇವೆಯನ್ನು ಒಗ್ಗೂಡಿಸಿಕೊಂಡು ಹೋಗಬೇಕು, ನಮ್ಮ ಸಮಾಜ ಬಲಿಷ್ಠರಾಗಬೇಕು, ನಮ್ಮ ಭಾರತದ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಪೂಜ್ಯ ಹೆಗ್ಗಡೆಯವರು ನಮ್ಮೂರಲ್ಲಿ ದೇವಸ್ಥಾನಗಳಿದ್ರೆ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗಿ ಸಹಕಾರವನ್ನು ನೀಡಿದ್ದಾರೆ. ನಮ್ಮೂರಲ್ಲಿ ಸರ್ಕಾರಿ ಶಾಲೆಗಳಿರ್ಬೋದು, ಅನುದಾನಿತ ಶಾಲೆಗಳಿರ್ಬೋದು, ಈ ವರ್ಷ ಸುಮಾರು 72 ಲಕ್ಷ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಿಗೆ ಶಾಲಾ ಮಕ್ಕಳಿಗೆ ಕೂತ್ಕೊಳ್ಳುವಂತಹ ಡೆಸ್ಕ್ ಬೆಂಚಿನ ನೆರವನ್ನು ಈ ವರ್ಷ ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರು ಪ್ರತಿ ಶಾಲೆ ಶಾಲೆಗೆ ಹೋಗಿ ಕೇಳಿದ್ದಾರೆ. ಅಭಯದಾನ, ಕಷ್ಟದಲ್ಲಿರುವವರಿಗೆ ಯಾವಾಗಲೂ ನೆರವನ್ನು ಕೊಡಬೇಕು ಅಂತ ಹೇಳುವಂತಹ ನಿಲುವು ಪೂಜ್ಯ ಹೆಗ್ಗಡೆಯವರದ್ದು. ಈ ಗ್ರಾಮದಲ್ಲಿ, ಈ ಊರಲ್ಲಿ ಪ್ರತಿಯೊಂದು ಭಾಗದಲ್ಲೂ ಒಬ್ಬೊಬ್ಬ ವ್ಯಕ್ತಿಯು ಪೂಜ್ಯ ಹೆಗ್ಗಡೆಯವರಂಥ ವ್ಯಕ್ತಿಗಳು ನಮ್ಮ ಭಾಗದಲ್ಲಿದ್ದಾರೆ. ಉದಾಹರಣೆ, ನಾವು ಇವತ್ತಿನ ಈ ವ್ಯವಸ್ಥಾಪನಾ ಸಮಿತಿಗೆ ದುಡಿದಂಥ ಎಲ್ಲ ಪದಾಧಿಕಾರಿಗಳು, ಅದರಲ್ಲೂ ಬಹಳ ಮುಖ್ಯವಾಗಿ
ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಶಿಬಿರಾಧಿಕಾರಿ ಪಟ್ಟಡ ನಂದಕುಮಾರ್ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಆರೋಗ್ಯ ಸಹಾಯಕಿ ನೇತ್ರಾವತಿ ಅವರು 8 ದಿನದ ಮದ್ಯವರ್ಜನ ಶಿಬಿರವನ್ನು ನಿರ್ವಹಿಸಿದರು. ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಬೆಳ್ಯನ ಚಂದ್ರಪ್ರಕಾಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕೊಡಗು ಜಿಲ್ಲಾ ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷ ಅರುಣ್ ಬಾನಂಗಡ, ಉಪಾಧ್ಯಕ್ಷ ಧನಂಜಯ್ ಅಗೋಳಿಕಜೆ, ಮದ್ಯವರ್ಜನ ಶಿಬಿರದ ವ್ಯವಸ್ಥಾಪನಾ ಸಮಿತಿ ಗೌರವಾಧ್ಯಕ್ಷ ಟಿಎಂ ಅಯ್ಯಪ್ಪ, ಹೊಸೂರು ಸತೀಶ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.